ಮಧ್ಯರಾತ್ರಿ ಏಕಾಏಕಿ ಕುಸಿದು ಬಿದ್ದಿದೆ ಕೋಡಿಭಾಗ್ ಸೇತುವೆ. ಉತ್ತರ ಕನ್ನಡ ಜಿಲ್ಲೆ Karwar ನಗರದ ಕೋಡಿಭಾಗ್ ಸೇತುವೆ ಇದು ಮಧ್ಯರಾತ್ರಿ ಕುಸಿದು ಬಿದ್ದಿದೆ. ಸೇತುವೆ ಕುಸಿದು ಚಾಲಕ ಸಮೇತ ಕಾಳಿ ನದಿಗೆ ಬಿದ್ದಂತ ಲಾರಿ. ತಮಿಳುನಾಡು ಮೂಲದ ಲಾರಿ ಚಾಲಕ ಬಾಲಮುರುಗನ್ ಮೂವತ್ತೇಳು ವರ್ಷದವರು, ಅವ್ರಿಗೆ ಗಾಯ ಆಗಿದೆ. ನೀವು ಕುಸಿಯೋದಕ್ಕೂ ಮುಂಚಿತವಾಗಿ ಇದ್ದಂತ ಸೇತುವೆಯನ್ನ ನೋಡಬಹುದಾಗಿದೆ. ಕುಸಿದ ನಂತರ ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನು ಕೂಡ ಈ ಚಿತ್ರದ ಮೂಲಕ ನೋಡಬಹುದು. ಜೊತೆಗೆ ಲಾರಿ ಹಾಗೆ ಲಾರಿ ಚಾಲಕ ಏನ್ ಬಿದ್ದಿದ್ರು ಅವರನ್ನ ಮೀನುಗಾರರ ನೆರವಿನಿಂದ ರಕ್ಷಣೆಯನ್ನ ಕೂಡ ಮಾಡಲಾಗಿದೆ. ಪೊಲೀಸ್ ಸಿಬ್ಬಂದಿ ಕೂಡ ಅದಕ್ಕೆ ಸಾಥನ್ನ ಕೊಟ್ಟಿದ್ದಾರೆ. ತಮಿಳುನಾಡು ಮೂಲದ ಎಸ್ ಎಸ್ ಎಂ ಟ್ರಾನ್ಸ್ಪೋರ್ಟ್ ಕಂಪನಿಯ ಲಾರಿ ಅನ್ನೋದಾಗಿ ಗೊತ್ತಾಗ್ತಾ ಇದೆ. T N fifty two A C six double eight zero ನೋಂದಣಿಯ ಲಾರಿ ಇದು. ಜೊತೆಗೆ ಯಾವುದು ಕೂಡ ಲೋಡ್ ಆಗಿರಲಿಲ್ಲ, ಖಾಲಿ ಖಾಲಿ ಇತ್ತು ಲಾರಿ. ಗೋವಾದಿಂದ ಹುಬ್ಬಳ್ಳಿ ಕಡೆಗೆ ತೆರಳುವಾಗ ಮಧ್ಯರಾತ್ರಿ ಈ ಒಂದು ಘಟನೆ ನಡೆದಿದೆ. ನದಿಗೆ ಬಿದ್ದ ಕೂಡಲೇ ಲಾರಿ ಮುಂಭಾಗದ ಗ್ಲಾಸ್ ಅನ್ನ ಒಡೆದು ಚಾಲಕ ಹೊರಗಡೆ ಬರ್ತಾನೆ. ಜೊತೆಗೆ ರಕ್ಷಣೆ ಮಾಡಿ ಅನ್ನೋದಾಗಿ ಕೂಗ್ತಾ ಇರ್ತಾನೆ. ಚಾಲಕನನ್ನ ನೋಡಿರುವಂತ ನೈಟ್ ಬೀಟ್ ಪೊಲೀಸರು ಕೂಡಲೇ ಸ್ಥಳೀಯವಾಗಿದ್ದಂತ ಮೀನುಗಾರರ ನೆರವನ್ನ ಪಡೀತಾರೆ, ಚಾಲಕನನ್ನ ರಕ್ಷಣೆ ಮಾಡ್ತಾರೆ, ಆತನನ್ನ ಆಸ್ಪತ್ರೆಗೂ ಕೂಡ ದಾಖಲಿಸ್ತಾರೆ. ಇನ್ನು ಸ್ಥಳಕ್ಕೆ ಉತ್ತರ ಕನ್ನಡ ಎಸ್ಪಿ ನಾರಾಯಣ್ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲಿಸಿದ್ದಾರೆ. Karwar ನಗರ ಠಾಣೆಯಲ್ಲಿ ಎನ್ಎಚ್ಎಐ ಐಆರ್ಬಿ ಕಂಪನಿ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಸೇತುವೆ ಕುಸಿತದಿಂದ ಮತ್ತಷ್ಟು ವಾಹನಗಳು ಬಿದ್ದಿರಬಹುದು ಅನ್ನುವಂತ ಶಂಕೆ ಇದೆ. ಅದಕ್ಕಾಗಿ ಶೋಧ ಕಾರ್ಯ ಕೂಡ ನಡೀತಾ ಇದೆ.